ತಿಳ್ಕೊಂಡಿರ್ಬೋದು ಅಲ್ವಾ? ನಾನು ಸತ್ತ ಮೇಲೆ ದೇವಲೋಕಕ್ಕೆ ಹೋಗ್ಬೋದು, ನಾನು ಸತ್ತ ಮೇಲೆ ದೇವಲೋಕಕ್ಕೆ ಹೋಗಿ ನನ್ನ ದೇವ್ರ ಹತ್ರ ಎಲ್ಲ ಕೇಳ್ಕೋಬೇಕು, ನನ್ನ ಕಷ್ಟಗಳನ್ನೆಲ್ಲ ಹೇಳಬೇಕು, ನನಗೆ ಆಗ ಇನ್ನು ಹೆಚ್ಚಿನ ರೀತಿಯ ಅನುಗ್ರಹ ಸಿಗ್ಬೋದು, ನಾನು ಇನ್ನೂ ಹೆಚ್ಚು ದೇವಲೋಕಕ್ಕೆ ಹೋದ್ಮೇಲೆ ದೇವ್ರು ಹೇಗಿರ್ತಾರೇನೋ, ದೇವ್ರು ನಮ್ಗೆ ಏನೇನೆಲ್ಲ ಮಾಡ್ಕೊಡ್ಬೋದು ಸತ್ತ ಮೇಲೆ, ಇದೆಲ್ಲ ಕೆಲವರು ಕಲ್ಪನೆ ಇದೆ ಅಲ್ವಾ? ನನಗೂ ಹಾಗೇ ಆಗಿತ್ತು. ಆಧ್ಯಾತ್ಮಿಕ ವಿಷಯಗಳನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ಇಲ್ಲಿ ದೇವಲೋಕ ಬೇರೆ ಇರ್ಬೋದೇನೋ, ಅದು ಬೇರೆ ಇರ್ಬೋದೇನೋ, ಹಾಗೆ ಇರ್ಬೋದೇನೋ, ಹೀಗೆ ಇರ್ಬೋದೇನೋ, ಅದೆಲ್ಲ ಕೆಲವೊಮ್ಮೆ ಥಿಂಕ್ ಮಾಡ್ತಿದ್ದೆ ಏನೇನೋ, ಅರ್ಥ ಆಯ್ತಾ ವೀಕ್ಷಕರೇ? ಇಲ್ಲಿ ಪ್ರಕೃತಿಯ ಸೌಂದರ್ಯದಲ್ಲಿ, ಪ್ರಕೃತಿಯಲ್ಲಿ ನಮ್ಗೆ ಎಲ್ಲವೂ ಇದೆ. ಇದೇ ದೇವಲೋಕ, ಅರ್ಥ ಆಯ್ತಾ? ದೇವಲೋಕ ಇದೇನೆ, ಇಲ್ಲಿ ಎಲ್ಲವೂ ಇದೆ. ನಾವು ಎಲ್ಲವನ್ನು ಇಲ್ಲಿ ಪಡ್ಕೊಳ್ಬೋದು. ಆದರೆ ಆಸೆ ಜಾಸ್ತಿ ಆದಾಗ ನಮಗೆ ಯಾವುದು ಕೂಡ ಸಿಗೋದಿಲ್ಲ ಇಲ್ಲಿ, ಅರ್ಥ ಆಯ್ತಾ? ಮತ್ತು ಇಲ್ಲಿ ನೋಡಿ, ಏನಿಲ್ಲ, ಶುದ್ಧವಾದ ನೀರಿದೆ, ಶುದ್ಧವಾದ ಹಣ್ಣುಗಳಿದ್ದಾವೆ, ಪ್ರಾಣಿ ಪಕ್ಷಿಗಳು, ಅವುಗಳು ಎಷ್ಟು ಖುಷಿಯಾಗಿರ್ತವೆ, ಎಷ್ಟು ಚೆನ್ನಾಗಿರ್ತವೆ, ಎಷ್ಟು ಆರಾಮ್ನಲ್ಲಿರ್ತವೆ ಅಲ್ವಾ? ಆದರೆ ನಮಗೆ ಏನಾಗತ್ತೆ ಅಂದರೆ, ನಮ್ಮ ಮನಸ್ಥಿತಿ ಸರಿ ಇಲ್ಲದೆ ಇರುವಾಗ ಇಲ್ಲಿ ಏನೂ ಇಲ್ಲ, ಇಲ್ಲಿ ನೆಮ್ಮದಿನೇ ಇಲ್ಲ, ಜೀವನದಲ್ಲೇ ನೆಮ್ಮದಿ ಇಲ್ಲ, ಬರೀ ಕಷ್ಟ ಕಷ್ಟ ಕಷ್ಟ, ಬಾಯಲ್ಲಿ ಬರೋದೇ ಕಷ್ಟ. ಯಾಕಂದರೆ ನೆಮ್ಮದಿಯನ್ನು ಹೇಗೆ ಕಂಡ್ಕೊಳ್ಬೇಕು ಅನ್ನೋದು ನಮ್ಮೆಲ್ರಿಗೂ ಸರಿಯಾಗಿ ಗೊತ್ತಿಲ್ಲ. ಮತ್ತು ಇನ್ನೊಬ್ಬರನ್ನ ನೋಡಿ ದ್ವೇಷ ಮಾಡೋದು, ನಾವು ಅವ್ರ ಥರ ಬದುಕಕ್ಕೆ ನೋಡಬೇಕು ಬಿಟ್ಟರೆ ನಾವು ಅವರನ್ನು ದ್ವೇಷ ಮಾಡಿದರೆ ಇಲ್ಲಿ ಬೆಳೆಯೋಕ್ಕಾಗಲ್ಲ, ಉಳಿಯೋಕ್ಕೂ ಆಗೋದಿಲ್ಲ, ಅರ್ಥ ಆಯ್ತಾ? ಯಾಕಂದರೆ ಅದೆಲ್ಲ ಪ್ರಕೃತಿಯ ನಿಯಮಗಳ ವಿರುದ್ಧ ಆಗಿರ್ತದೆ. ದ್ವೇಷ, ಅತಿಯಾದ ಕಾಮ, ಅತಿಯಾದ ಕ್ರೋಧ, ಅತಿಯಾದ ಸಿಟ್ಟು. ಸಿಟ್ಟಿರಬೇಕು, ಇರಬಾರ ಅಂತ ಏನಿಲ್ಲ, ಆದರೆ ಯಾವ ವಿಷಯಕ್ಕೆ? ನಾವು ಸುಮ್ಮನೆ ಇರುವಾಗಲೂ ಅವರು ಸುಮ್ಮನೆ ನಮ್ಮ ಕೆಣಕ್ತಾರೆ, ನಾವು ಸುಮ್ಮನೆ ಇರುವಾಗಲೂ ನಮಗೆ ಯಾರೋ ಸುಮ್ಮನೆ ಹೊಡಿತಾರೆ, ನಾವು ಸುಮ್ಮನೆ ಇರುವಾಗಲೂ ನಮ್ಮ ಮನೆ ಜಮೀನಿಗೆ ಬಂದು ಏನಾದರೂ ಕಳು ಮಾಡ್ತಾರೆ, ನಾವು ಸುಮ್ಮನೆ ಇರುವಾಗಲೂ ನಮಗೆ ಸುಮ್ಮನೆ ಮಾತಾಡ್ಸ್ಕೊತ ನಮಗೆ ದ್ವೇಷವನ್ನು ಸಾಧಿಸ್ತಾರೆ. ಅಂದರೆ ಆಗ ನಮಗೆ ಸಿಟ್ಟು ಬರಲೇಬೇಕು, ಅರ್ಥ ಆಯ್ತಾ? ಯಾಕಂದರೆ ಆ ಸಮಯದಲ್ಲಿ ನಮ್ಗೆ ಸಿಟ್ಟು ಬಂದಿಲ್ಲ ಅಂದರೆ ನಾವು ಈ ಪ್ರಕೃತಿ ನಿಯಮಗಳಿಗೆ ಅದು ಕೂಡ ಮೋಸ ಮಾಡ್ದಂಗೆ ಆಗುತ್ತೆ, ಅರ್ಥ ಆಯ್ತಾ? ಯಾಕಂದರೆ ಈ ಪ್ರಕೃತಿಯ ನಿಯಮಗಳು ಎಲ್ಲವನ್ನೂ ಹೇಳ್ತವೆ. ಏನು ಹೇಳ್ತವೆ ಈ ಪ್ರಕೃತಿಯ ನಿಯಮಗಳು? ಕರೆಕ್ಟಾಗಿ ತಿಳಿಸ್ಕೊಡ್ದೆ ಅಂತ ತಿಳ್ಕೊಳ್ಳಿ. ನಾವು ಒಂದು ನ್ಯಾಯ ರೀತಿಯಿಂದ ನಡೆದ ನಾವು ನ್ಯಾಯ ರೀತಿಯ ದಾರಿಯಲ್ಲಿ ನಡೆದು ಹೋಗುವಾಗ ಅದಕ್ಕೆ ಅಡ್ಡಿ ಆತಂಕಗಳು ಬಂದಾಗ ಅದನ್ನು ಯಾವ ರೀತಿಯಲ್ಲಿ ಬೇಕು ಆ ರೀತಿಯಲ್ಲಿ ಎದುರಿಸಿಕೊಂಡು ಮುಂದೆ ಹೋಗಬೇಕು ಅಂತ ಪ್ರಕೃತಿ ನಿಯಮಗಳು ಹೇಳ್ತವೆ, ಸರಿನಾ? ಅದು ನಾವು ದೇವರನ್ನು ನಂಬಿ ದೇವರ ಆರಾಧನೆ ಪದ್ಧತಿಯಲ್ಲಿ, ದೇವರ ಜಪದ ಪದ್ಧತಿಯಲ್ಲಿ ಅಥವಾ ದೇವರ ಹತ್ರ ಹೇಳಿ ಆ ಕೆಲಸಗಳನ್ನು ನಾವು ಮಾಡ್ಕೊತ ನಾವು ಮುಂದೆ ಹೋಗ್ಬೋದು. ಮತ್ತು ನಾನು ಹೀಗೆ ಹೇಳಿದ್ದೀನಿ ಅಂತ ನೀವು ಯಾವ್ಯಾವುದೇ ರೀತಿಯಂಥ ಅನ್ಯತಾ ಭಾವನೆ ಬೆಳೆಸಬೇಡಿ, ಅರ್ಥ ಆಯ್ತಾ? ಯಾಕೆ ವಿಚಾರ ತಿಳಿಸಿದೆ ಅಂದರೆ, ಇವತ್ತಿನ ದಿನ ಒಂದು ನ್ಯಾಯ ರೀತಿಯಿಂದ ಸಂಪಾದನೆ ಮಾಡ್ತಾರೆ, ಒಂದು ನ್ಯಾಯ ರೀತಿಯಿಂದ ದೇವಸ್ಥಾನ ದೇವರ ದರ್ಶನ ಮಾಡ್ತಾರೆ, ಒಂದು ನ್ಯಾಯ ರೀತಿಯಿಂದ ಒಂದು ದೇವರದ ಸಿದ್ಧಿ ಮಾಡ್ತಾರೆ, ಒಂದು ನ್ಯಾಯ ರೀತಿಯಿಂದ ದೇವರ ಪೂಜೆಗಳನ್ನು ಮಾಡ್ತಾರೆ ಅಂದ್ರೂ ತುಂಬ ತಕರಾರುಗಳು, ತುಂಬ ಅಪವಾದಗಳು. ಅಂದರೆ ಒಳ್ಳೆತನಕ್ಕೆ ಇಲ್ಲಿ ಬೆಲೆನೇ ಇಲ್ಲ. ಯಾಕಂದರೆ ನನ್ನ ವಿಷಯನ ಹೇಳಬೇಕು ಅಂದರೆ ನಿಮಗೆ, ನಾನು ಹುಟ್ಟಿದಾಗ್ಲಿಂದ ವೀಕ್ಷಕರೇ ನಾನು ಸುಮ್ಮನೆ ಇರ್ತಾ ಇದ್ದೆ. ನಾನು ಚಿಕ್ಕವಳಿದ್ದಾಗ ನಾನು ಮಾತು ಜಾಸ್ತಿ ಆಡ್ತಾ ಇರಲಿಲ್ಲ, ಮೌನವಾಗಿರ್ತಾ ಇದ್ದೆ. ಆದರೆ ನಾನು ಮೌನವಾಗಿದ್ದರೂ ನನ್ನ ಮಾತಾಡ್ಸ್ಕೊತ ಬರೋರು ಎಷ್ಟು ಜನ, ನಾನು ಮಾಡದೇ ಇರೋ ತಪ್ಪಿಗೆ ನನಗೆ ಎಷ್ಟು ಅಪವಾದಗಳು ಗೊತ್ತಾ? ನಾನು ಹುಟ್ಟಿದಾಗ್ಲಿಂದ ಹಾಗೇನೆ, ನಾನೇನು ಮಾಡಿರಲ್ಲ ಆ ತಪ್ಪುಗಳನ್ನು, ನನ್ನ ಮೇಲೆ ಆ ಅಪವಾದ. ನಾನು ಸ್ಕೂಲ್ಗೆ ಹೋಗೋ ಡೇಸಿಂದನೂ ಹೌದು, ಸ್ಕೂಲ್ ಡೇಸಿಂದನೂ ಹೌದು, ಸ್ಕೂಲ್ಗೆ ಹೋದಾಗಲೂ ಹೌದು, ನನಗೆ ತುಂಬ ಅಪವಾದಗಳನ್ನು ನನಗೆ ನನ್ನ ಮೇಲೆ ಹಾಕ್ತಾಯಿದ್ರು. ಹಾಗೆ ಅದನ್ನು ಹೇಳಿ ಬೈಗುಳ ನನಗೆ, ಏ ನೀನು ಸುಳ್ಳು ಹೇಳ್ತಾ ಇದೀಯಾ, ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತ ಮತ್ತೆ ಬೈಯೋದು ಬೇರೆ ಇದೆ ಮೇಲಿಂದ, ಸರಿನಾ? ಅವರು ಅವ್ರ ಹತ್ರ ಪ್ರೂಫ್ ಇರಲ್ಲ ನಾನು ಮಾಡಿದ್ದೀನಿ ಇದನ್ನು ಮಾಡಿದ್ದೀನಿ ಅಂತ. ಹಾಗೆ ಸುಮ್ಮನೆ ಸುಳ್ಳು ವಿಷಯಗಳನ್ನು ಹರಡಿ ನನ್ನ ಮೇಲೆ ಹಾಕಿ ನನಗೆ ಈ ಥರ ಎಲ್ಲ ಆಗ್ತಾಯಿತ್ತು. ಇದು ನನ್ನ ವಿಚಾರ ಯಾಕೆ ತಗೊಂಡೆ ಅಂದರೆ, ಒಂದು ಅನುಭವ ನಿಮಗೆ ನಿಮ್ಮ ವಿಚಾರಗಳಲ್ಲೂ ಆಗಿರುತ್ತೆ ಇದೆಲ್ಲ. ಒಳ್ಳೆಯವರಿಗೆ ಸಾಮಾನ್ಯವಾಗಿ ಇಲ್ಲಿ ತುಂಬ ಕಷ್ಟಗಳು ಬರ್ತವೆ. ಒಂದು ಒಳ್ಳೆ ದಾರಿಯಲ್ಲಿ ಹೋಗ್ತೀವಿ, ಒಂದು ಒಳ್ಳೆ ದಾರಿಯಲ್ಲಿ ಸಂಪಾದನೆ ಮಾಡ್ತೀವಿ ಅಂದರೆ ಸಂಪಾದನೆ ಮಾಡಲಿಕ್ಕೆ ಕೊಡೋದೇ ಇಲ್ಲ. ಅಷ್ಟು ಮನಸ್ಥಿತಿ ಜನರದ್ದು ಕೆಟ್ಟಿದೆ ಇವತ್ತಿನ ದಿನ, ಅರ್ಥ ಆಯ್ತಾ? ತಾನು ಬೆಳಿಬೇಕು, ಎಷ್ಟು ಜನರನ್ನ ತುಳಿದಾದ್ರೂ ಅಡ್ಡಿಲ್ಲ, ಎಷ್ಟು ಜನರನ್ನು ಜೀವಹಾನಿ ಮಾಡಿ ಆದರೂ ಅಡ್ಡಿಲ್ಲ, ಎಷ್ಟು ಜನಕ್ಕೆ ತೊಂದರೆ ಆದರೂ ಅಡ್ಡಿಲ್ಲ, ನಾನು ಬೆಳಿಬೇಕು ಅಂತ ಬೆಳೀತಾ ಇದ್ದಾರೆ ಇವತ್ತಿನ ದಿನ. ಅದು ಆಹಾರದ ವಿಷಯದಲ್ಲೇ ಆಗಿರ್ಬೋದು, ಆಹಾರ ತಯಾರು ಮಾಡೋ ವಿಷಯದಲ್ಲೇ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಒಂದು ಟ್ರೀಟ್ಮೆಂಟ್, ಹಾಸ್ಪಿಟ್ಲ್, ಒಂದು ಬಿಸ್ನೆಸ್, ಒಂದು ವ್ಯವಹಾರ, ಒಂದು ಸಿದ್ಧಿ, ಒಂದು ಸಾಧಕರು, ಕೆಲವು ಸಾಧಕರು ಕೂಡ, ಕೆಲವರು ದೇವರ ಪೂಜಾರಿಗಳು ಕೂಡ, ಅರ್ಥ ಆಯ್ತಾ? ನಾನು ಯಾಕೆ ಇದನ್ನೆಲ್ಲ ತಗೊಂಡೆ ಅಂದರೆ, ಅವರೆಲ್ಲ ಮಾಡೋದು ಏನಕ್ಕಂದರೆ ಬರೀ ದುಡ್ಡನ್ನು ಟಾರ್ಗೆಟ್ ನೋಡಿ ಮಾಡ್ತಾರೆ ಇದೆಲ್ಲ, ಅರ್ಥ ಆಯ್ತಾ? ದುಡ್ಡನ್ನು ಟಾರ್ಗೆಟ್ ಮಾಡಿ ಮಾಡಿದ್ರೆ ನಮಗೆ ಇಲ್ಲಿ ಯಾವುದಕ್ಕೂ ನೆಮ್ಮದಿ ಇಲ್ಲ ಇಲ್ಲಿ ವೀಕ್ಷಕರೇ, ಅರ್ಥ ಆಯ್ತಾ?
ನಾನು ಇದನ್ನಕ್ಕೆಲ್ಲ ಯಾಕೆ ಹೇಳಿದೆ ಅಂದರೆ, ಇದು ನಮ್ಮೆಲ್ರಿಗೂ ಒಂದು ಬೇಕಾಗುವಂತಹ ವಿಚಾರ. ಹಾಗಿದ್ರೆ ಹಾಗಂತ ನಾನು ಅವ್ರನ್ನ ಇವ್ರನ್ನ ಉದ್ದೇಶಿಸಿ ಹೇಳ್ತಾ ಇಲ್ಲ ಈ ವಿಷಯಗಳನ್ನು. ಅರ್ಥ ಆಯ್ತಾ? ಇಲ್ಲಿ ಹೇಗೆ ಅಂದರೆ, ಇಲ್ಲಿ ತುಂಬ ಕಷ್ಟ ಆಗುತ್ತೆ. ಸಿಟಿಗೆಲ್ಲ ಹೋಗ್ಬಿಟ್ರೆ ನಮಗೆ ಅರ್ಥ ಆಗುತ್ತೆ ಅಲ್ಲಿಯ ವಾಸನೆಗಳು, ಅಲ್ಲಿ ಜೀವನ ಮಾಡುವ ರೀತಿ, ಅವರು ಪಡುವಂತಹ ಕಷ್ಟ, ಇದನ್ನೆಲ್ಲ ಯೋಚನೆ ಮಾಡಿದಾಗ ನಾನು ಇದನ್ನೆಲ್ಲ ಸ್ವಲ್ಪ ಹೇಳಬೇಕು ಅಂತ ಅನ್ಸುತ್ತೆ ನನಗೆ. ಇದೇ ಸ್ವರ್ಗಲೋಕ, ಇದೇ ದೇವಲೋಕ. ಇಲ್ಲೇ ನರಕ, ಇಲ್ಲೇ ಸ್ವರ್ಗ, ಇಲ್ಲೇ ಎಲ್ಲ. ಇದನ್ನ ಅರ್ತಿ ನಾವು ಜೀವನ ಮಾಡಬೇಕಿಲ್ಲಿ. ಇಲ್ಲಿ ಎಲ್ಲವೂ ಇದೆ ನಮಗೆ. ಟೈಮಿಗೆ ಬೇಕಾದಾಗ ನೀರು ಕುಡಿಬೋದು, ಬೇಕಾದಷ್ಟು ನೀರಿದೆ. ನಮ್ಗೆ ಸಮಯ ಬೇಕಾದಾಗ ಮಳೆ ಬರ್ತದೆ, ಸಮಯ ಬೇಕಾದಾಗ ಒಳ್ಳೆ ಗಾಳಿ, ಪ್ರತಿಯೊಂದು ಇದೆ. ಇದನ್ನೆಲ್ಲ ನಾವು ಅವಲಂಬಿಸಿ ಅದನ್ನು ಹೇಗೆ ಪಡ್ಕೋಬೇಕು, ಅದನ್ನು ಹೇಗೆ ಸವಿಬೇಕು. ಈಗ ಒಂದು ಒಳ್ಳೆ ಗಾಳಿ ಬರ್ತದೆ, ಅದನ್ನು ಹೇಗೆ ಸವಿಬೇಕು, ಅದರ ಆನಂದ ಹೇಗಿದೆ ಅಂತ ನೋಡಬೇಕು. ನಾನು ಬಸ್ಸಲ್ಲೆಲ್ಲ ಹೋಗುವಾಗ ಎಲ್ಲ ಕಿಟಕಿನೂ ಮುಚ್ಚಿರ್ತಾರೆ, ನಿದ್ರೆ ಮಾಡ್ತಾ ಇರ್ತಾರೆ. ನನಗೆ ಗಾಳಿ ಇಲ್ಲ ಅಂದರೆ ಆಗಲ್ಲ, ಗೊತ್ತಾ ನಿಮಗೆ? ನನಗೆ ಹೊರಗಡೆಯಿಂದ ಗಾಳಿ ಬರ್ತಾ ಇರಬೇಕು ಪ್ರತಿಕ್ಷಣ. ನನಗೆ ಅವ್ರು ಉಸಿರಾಡೋ ಗಾಳಿ ತಗೊಂಡು ತಗೊಂಡು ಸುಸ್ತಾಗಿ ನನಗೂ ನಿದ್ದೆ ಬರೋ ಶುರು ಆಗುತ್ತೆ. ನಾನಾಗ ಏನಾದರೂ ಮಾಡಿ ಕಿಟಕಿ ಓಪನ್ ಮಾಡಿಕೊಂಡು ಕಿಟಕಿ ಕಡೆ ಮುಖ ಹಾಕೊಂಡಿರ್ತೀನಿ, ಅರ್ಥ ಆಯ್ತಾ? ಯಾಕಂದರೆ ಅವ್ರು ಉಸಿರಾಡೋ ಗಾಳಿ ಹೇಗಿದೆ ಅಂದರೆ ತುಂಬ ವಾಸನೆ, ಸ್ಮೆಲ್ಲು. ಕಾರಣ ಏನಂದರೆ ಎಷ್ಟು ಆಹಾರಗಳನ್ನ ತಿಂದಿರ್ತಾರೆ ಬಸ್ ಒಳಗೆ, ಅವರಿಗೆ ವಿಸರ್ಜನೆಗೆ ಹೋಗ್ಲಿಕ್ಕೂ ಸಮಯ ಇರಲ್ಲ, ಬಸ್ ಬಿಟ್ಬಿಡ್ತಾರೆ ಅಂತ. ಅವರಿಗೆ ಮೂತ್ರಕ್ಕೆ ಹೋಗೋಕ್ಕೂ ಸಮಯ ಇರಲ್ಲ. ಎಲ್ಲವನ್ನೂ ಸ್ಟಾಕ್ ಮಾಡಿಕೊಂಡು ಬಸ್ ಒಳಗೆ ಕೂತಿರ್ತಾರೆ. ಬೇಕಾ ಬಸ್ ಒಳಗೆ ಜರ್ನಿ? ಇದೊಂದು ಚಿಕ್ಕ ವಿಚಾರ ವೀಕ್ಷಕರು. ಇದ್ರೊಳಗೆ ಹೀಗೆ ಹೇಳ್ತಾ ಹೋದರೆ ಜನಗಳು ಸುಮ್ಮನೆ ಸಮಸ್ಯೆಗಳನ್ನು ತಂದ್ಕೊಳ್ತಾ ಇದ್ದಾರೆ, ಅವರಾಗೆ ಅವ್ರ ಕೈಯಾರ ತಂದ್ಕೊಳ್ತಾ ಇದ್ದಾರೆ. ನಾವಿಲ್ಲಿ ನೋಡಿ ಒಂದು ವಿಚಾರ ಹೇಳ್ತೀನಿ ನೋಡಿ, ಒಂದು ಪಕ್ಷಿಗಳು, ಒಂದು ಪ್ರಾಣಿಗಳು, ಅವುಗಳು ಸಮಯಕ್ಕೆ ತಕ್ಕ ಆಹಾರ ತಗೊಳ್ತವೆ, ಸಮಯಕ್ಕೆ ತಕ್ಕ ಎದ್ದೇಳ್ತವೆ, ಸಮಯಕ್ಕೆ ತಕ್ಕ ಗೂಡು ಸೇರ್ಕೊಳ್ತವೆ. ಅಂದರೆ ಬೆಳಗ್ಗೆ ಸೂರ್ಯೋದಯ ಆಗ್ತಾ ಇದ್ದಂತೆ ಎಲ್ಲ ಪ್ರಾಣಿಗಳು ಕೂಗಾಡ್ತವೆ, ಪಕ್ಷಿಗಳು ಕೂಗಕ್ಕೆ ಶುರು ಮಾಡ್ತವೆ, ನವಿಲುಗಳು ಕೂಗಕ್ಕೆ ಶುರು ಮಾಡ್ತವೆ. ಇನ್ನು ಕೆಲವು ಪ್ರಾಣಿಗಳು ಜಿಂಕೆ, ಕಾಡುಕೋಣ ಅವ್ರದ್ದೇ ಆದ ರೀತಿಯಲ್ಲಿ ಕೂಗುವಂಥದ್ದು ಅಥವಾ ಅವರದ್ದೇ ಆದ ರೀತಿಯಲ್ಲಿ ಆನಂದ ಪಡುವಂಥದ್ದು. ಅಂದರೆ ಸೂರ್ಯೋದಯ ಆಗ್ತಾ ಇದ್ದಾರೆ ಅಂತ. ಅಂದರೆ ಅವರ ಪ್ರಕಾರ ಸೂರ್ಯನಿಗೆ ನಮಸ್ಕಾರ ಮಾಡುವಂಥ ಸಮಯ ಅದು, ಒಂದು ದೇವರಿಗೆ ಒಂದು ಮಂತ್ರವನ್ನು ಹೇಳುವಂಥ ಸಮಯ, ಅರ್ಥ ಆಯ್ತಾ? ಬೆಳಗ್ಗೆ ಎದ್ದ ತಕ್ಷಣ ಅವರು ಆಹಾರ ತಿನ್ನಲ್ಲ ಪ್ರಾಣಿ ಪಕ್ಷಿಗಳು, ಮೊದಲು ಕೂಗ್ತವೆ ಅವ್ರದ್ದೇ ಆದ ಧ್ವನಿಯಲ್ಲಿ. ಅಂದರೆ ದೇವರಿಗೆ ಒಂದು ನಮಸ್ಕಾರ ಅಂತ ಇರ್ಬೋದು, ಅರ್ಥ ಆಯ್ತಾ? ಅವರ ಆರಾಧನೆ ಪದ್ಧತಿಯಲ್ಲಿ.
ಇದು ಪ್ರಾಣಿ ಪಕ್ಷಿಗಳು ಮಾಡುವಂಥ ಜೀವನ. ಮತ್ತು ಆಹಾರಗಳನ್ನು ಕೂಡ ಹಾಗೆ, ಅವರು ಬೇಕಾದಂಥ ಆಹಾರಗಳನ್ನು ಮಾತ್ರ ಹುಡುಕ್ತವೆ ಪ್ರಾಣಿ ಪಕ್ಷಿಗಳು. ಅವುಗಳು ಯಾವುದೇ ರೀತಿಯ ಆಹಾರವನ್ನು ಬೆಳೆಯಲ್ಲ ಅಲ್ವಾ? ಎಲ್ಲ ಈ ಪ್ರಕೃತಿಯಲ್ಲೇ ಹುಡುಕಿ ಅವ್ರಿಗೆ ಬೇಕಾದಂಥ ಆಹಾರವನ್ನು ಸಾಕಷ್ಟು ಆಯ್ದುಕೊಂಡು ತಿಂದುಕೊಂಡು ಮತ್ತೆ ಸಾಯಂಕಾಲ 6 ಗಂಟೆ ಆಯ್ತಂದರೆ ಗೂಡು ಸೇರಿಕೊಂಡು ಅವುಗಳು ರೆಸ್ಟ್ ಮಾಡೋಕ್ಕೆ ಶುರು ಮಾಡ್ತವೆ. ಮತ್ತು ಮಧ್ಯಾಹ್ನ ಕೂಡ ರೆಸ್ಟ್ ಮಾಡ್ತವೆ ಪ್ರಾಣಿ ಪಕ್ಷಿಗಳು, ಗೊತ್ತಾ ನಿಮಗೆ? ಮಧ್ಯಾಹ್ನ 10 ಗಂಟೆ, 10:30, 11 ಗಂಟೆ ಬಿಸಿಲು ಜಾಸ್ತಿ ಆಗ್ತಾ ಇದ್ದಂಗೆ ಪ್ರಾಣಿಗಳು ಕೂಡ ತಂಪಲಿರುವಂಥ ವಾತಾವರಣದಲ್ಲಿ, ಅಂದರೆ ಮರದ ನೆರಳಿನಲ್ಲಿ ಬಂದು ನಿಂತ್ಕೊಳ್ತವೆ. ಹಸುಗಳೇ ಆಗಿರ್ಬೋದು, ಗೋಮಾತೆಗಳು, ಹಾಗೆ ಇನ್ನು ಕೆಲವು ಪ್ರಾಣಿಗಳು ನಾವು ನೋಡಿದ್ದೇವೆ. ಮರದ ನೆರಳಲ್ಲಿ ಅವುಗಳು ಬಂದು ಆರಾಮವನ್ನು ಪಡ್ಕೊಳ್ಳುವಂಥದ್ದು, ಅರ್ಥ ಆಯ್ತಾ? ಆಶ್ರಯವನ್ನು ಪಡ್ಕೊಳ್ಳುವಂಥದ್ದು ಬಿಸಿಲು ಬಂದಾಗ. ಆದರೆ ನಾವು ಆಗ ಬಿಸಿಲಿರಲಿ, ಮಳೆ ಇರಲಿ, ರಾತ್ರಿ ಇರಲಿ, ಚಳಿ ಇರಲಿ, ನೈಟ್ ಶಿಫ್ಟು, ಡೇ ಶಿಫ್ಟು, ಆ ಶಿಫ್ಟು, ಈ ಶಿಫ್ಟು ಅಲ್ವಾ? ಕಾರಣ ದುಡ್ಡಿಗೋಸ್ಕರ ಸಾಲ ಮಾಡ್ಕೊಂಡಿರ್ಬೋದು, ಅಥವಾ ದುಡ್ಡು ಮಾಡೋ ಯೋಚನೆ ಇರ್ಬೋದು, ಅಥವಾ ಕಾರ್ ತಗೊಳ್ಳೋ ಯೋಚನೆ ಇರ್ಬೋದು, ಅಥವಾ ಮನೆ ಮೇಲೆ ಮನೆ ಕಟ್ಟೋ ಯೋಚನೆ ಇರ್ಬೋದು. ಇಲ್ಲಿ ಏನು ಕಟ್ಟಿದ್ರೇನೋ, ಏನು ಬಿಟ್ಟರೇನೋ, ಎಷ್ಟು ದುಡ್ಡು ಮಾಡಿದ್ರೇನೋ, ಎಲ್ಲ ಬಿಟ್ಟು ಹೋಗಬೇಕು. ಒಂದನೇ ವಿಚಾರ. ಮೊದಲನೇದಾಗಿ ನಮಗೆ ಜೀವನ ಮಾಡುವಂಥ ರೀತಿ ಗೊತ್ತಿರಬೇಕು. ಮೊದಲನೇದಾಗಿ ನಮಗೆ ಜಾಸ್ತಿ ದಿನ ಬದುಕಿ ಈ ಪ್ರಕೃತಿ ಆನಂದವನ್ನು ಸವಿಬೇಕು. ಇರೋದೊಂದೇ ಜೀವನ ಇಲ್ಲಿ. ಏನು ಈ ಜೀವನ ಏನು 1000 ಸಲ ಹುಟ್ಟು ಬರ್ತಾ ಇರ್ತೀವಿ ಅಂತ ಅಂದ್ಕೊಂಡಿದಿರಬೇಕು ನೀವು ಅಲ್ವಾ? ಒಂದು ಮನುಷ್ಯ 1000 ಜನ್ಮ ಇದೆ, 1000 ಸರಿ ಹುಟ್ಟು ಬರ್ತಾ ಇರ್ತಾನೆ ಅಂತ. ಹಾಗೆಲ್ಲ ಎಲ್ಲರಿಗೂ ಜನ್ಮ ಇದ್ದರೆ ಇಲ್ಲಿ ಕಾಲಾಕ್ಲಿಕ್ಕೂ ಜಾಗ ಇರ್ತಾ ಇರಲಿಲ್ಲ ಭೂಮಿ ಮೇಲೆ, ನೆನಪಿಟ್ಕೊಳ್ಳಿ ಇದೊಂದು, ಅರ್ಥ ಆಯ್ತಾ? ಇಲ್ಲಿ ಪ್ರತಿಯೊಂದು ಮನುಷ್ಯನಿಗೂ ಇಲ್ಲಿ ಜನ್ಮ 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 ಅಂತ ಹುಟ್ಟು ಬರೋ ಅವಕಾಶಗಳಿದ್ರೆ ಈ ಭೂಮಿ ಮೇಲೆ ಕಾಲಾಕಲಿಕ್ಕೂ ಜಾಗ ಇರ್ತಾ ಇರಲಿಲ್ಲ, ಅಷ್ಟು ಜನಗಳಿರ್ತಾ ಇದ್ರು. ಇದನ್ನು ಯೋಚನೆ ಮಾಡಿ ನೀವು ಇರೋ ಜೀವನವನ್ನೇ ಸುಂದರವಾಗಿ ಇಟ್ಕೊಂಡು ಒಳ್ಳೆ ಆಲೋಚನೆ ಮಾಡ್ತಾ, ಈ ಪ್ರಕೃತಿ ನಿಯಮಗಳನ್ನು ಪಾಲನೆ ಮಾಡ್ಕೊಳ್ತಾ, ಈ ಪ್ರಕೃತಿಯ ಆನಂದಗಳನ್ನು ಸವಿದು ಸುಖ ನೆಮ್ಮದಿಯಿಂದ ಬದುಕಿ. ಇದೇ ದೇವಲೋಕ, ಇದೇ ಸ್ವರ್ಗಲೋಕ, ಇದೇ ಎಲ್ಲ, ಇಲ್ಲೇ ಎಲ್ಲ ಇದೆ, ಇಲ್ಲೇ ಎಲ್ಲ ಆನಂದವೂ ಇದೆ. ಆ ಆನಂದವನ್ನು ನಾವು ಪಡ್ಕೊಂಡು ಎಲ್ಲರೂ ಜೀವನ ಮಾಡ್ಕೊಳ್ತಾ ಸುಖ ನೆಮ್ಮದಿಯಿಂದ ಹೋಗೋಣ ಅಂತ ನಾನು ವಿಡಿಯೋನ ಮುಗಿಸ್ತೇನೆ. ಯಾರು ಕೂಡ ಇದರಲ್ಲಿ ಸಿಟ್ಟು ಅನ್ನೋದನ್ನು ಮಾಡ್ಕೋಬೇಡಿ. ವಿಡಿಯೋದಲ್ಲಿ ತುಂಬ ವಿಷಯಗಳಿವೆ, ತಿಳ್ಕೊಂಡು ಜೀವನ ಮಾಡ್ಕೊಳ್ತಾ ಹೋಗಬೇಕಾಗಿದೆ ಇವತ್ತಿನ ದಿನ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಜೈ ಶ್ರೀ ದುರ್ಗಾಂಬ, ಹರ ಹರ.